ಚೀನಾದ ಹೊಸ ವೈರಸ್ ಆತಂಕದ ಬೆನ್ನಲ್ಲೇ ಭಾರತ ಅಲರ್ಟ್ ಆಗಿದೆ. covid ರೀತಿಯಲ್ಲಿಯೇ ಮತ್ತೆ ಚೀನಾದಲ್ಲಿ ವೈರಸ್ ಸ್ಫೋಟ ಆಗಿದೆ. ಇಲ್ಲಿ ಆತಂಕ ಜಾಸ್ತಿ ಮಾಡ್ತಾ ಇದೆ ಚೀನಾದ HMPV ಹೊಸ ವೈರಸ್ನ ಆರ್ಭಟ. ಸಹಜವಾಗಿ ಕೋವಿಡ್ನಿಂದ ಇನ್ನೂ ಚೇತರಿಸ್ಕೊಂಡು ಇನ್ನೂ ಒಂದು 18-20 ತಿಂಗಳು ಕಳೆದಿಲ್ಲ, 2 ವರ್ಷ ಕೂಡ ಆಗಿಲ್ಲ ಇನ್ನೂ ಕೂಡ. ಅಷ್ಟರಲ್ಲಾಗಲೇ ಚೀನಾದಲ್ಲಿ ಇನ್ನೊಂದು ಹೊಸ ತಳಿಯ ವೈರಸ್ ರೆಡಿ ಆಗಿಬಿಡ್ತಾ ಅಂತ ಒಂದು ಆತಂಕ ಇದೆ. covid ಶಿಕ್ಷೆ ಅನುಭವಿಸಿರುವವರಿಗೆ, ಆ ಸಂಕಟ ನೋಡಿರುವವರಿಗೆ, ಮನೆಯಲ್ಲಿ ಅತ್ಯಂತ ಆಪ್ತರನ್ನ ಕಳೆದುಕೊಂಡಿರುವವರಿಗೆ, ಕೆಲಸ ಕಳ್ಕೊಂಡವರಿಗೆ, ತಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಜೀವನನೇ ಪಾತಾಳಕ್ಕೆ ಹೋಗಿತ್ತಲ್ಲ ಅಂಥವ್ರು ಯಾರೂ ಕೂಡ covid ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದು ಮರೆಯುವ ಮುನ್ನವೇ HMPV ಅಂತ ಒಂದು ಹೊಸ ವೈರಸ್ನ ಆರ್ಭಟ ಜೋರಾಗಿದೆ. ಅಲ್ಲಿ ಶೀಘ್ರದಲ್ಲಿಯೇ ಭಾರತ ಕೆಲ ಮಾರ್ಗಸೂಚಿಯನ್ನು ಹೊರಡಿಸಬಹುದು. ಭಾರತದಲ್ಲಿ ತೀವ್ರ ನಿಗಾ ವಹಿಸಬೇಕು ಅಂತೇಳಿ ಚರ್ಚೆ ಒಂದು ಕಡೆ ಆಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮ, ಭಾರತಕ್ಕೆ ಬರ್ತಕ್ಕಂಥ ಪ್ರಯಾಣಿಕರ ತಪಾಸಣೆ, ಭಾರತದಲ್ಲಿ covid ರೀತಿಯ ಆರಂಭಿಕ ಮಾರ್ಗಸೂಚಿಗಳು ಜಾರಿ ಮಾಡಬೇಕು ಅಂತ ಚಿಂತನೆ ನಡೆದಿದೆ. ಚೀನಾದ ಪರಿಸ್ಥಿತಿ ಗಮನಿಸ್ತಾ ಇದೆ ಭಾರತದ ಆರೋಗ್ಯ ಸಚಿವಾಲಯ ಮತ್ತು ಆರೋಗ್ಯ ಕೇಂದ್ರಗಳ ಸಿದ್ಧತೆಗೆ ಸದ್ದಿಲ್ಲದೆ ಭಾರತದ ತಯಾರಿ ಆಗ್ತಾ ಇದೆ. ಭಾರತ ಈ ವೈರಸ್ಸನ್ನು ಫೇಸ್ ಮಾಡುವ ಸಲುವಾಗಿ ಸರ್ವ ರೀತಿಯಲ್ಲಿಯೂ ಸನ್ನದ್ಧವಾಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅಂತಾರಾಷ್ಟ್ರೀಯ ಏಜೆನ್ಸಿಗಳೊಂದಿಗೆ ಸಂಪರ್ಕದಲ್ಲಿ ಭಾರತದ ತಂಡ ಇದೆ. ಸದ್ಯ ಯಾವುದೇ ಆತಂಕ ಬೇಡ ಅಂತ ಹೇಳಿ ಆರೋಗ್ಯ ಇಲಾಖೆ ಒಂದು ಕಡೆ ಮಾಹಿತಿಯನ್ನು ಕೊಟ್ಟಿದೆ. ಇಲ್ಲಿ ಈ ಲಕ್ಷಣ ಏನು ಅಂದರೆ, ಈ ರೋಗದ್ದು ಆರಂಭದ ಸ್ವಲ್ಪ ಶೀತ, ಜ್ವರ, ಗಂಟಲು ನೋವು ಬರುತ್ತಂತೆ. ಹೆಚ್ಚು ಕಡಿಮೆ ಕೋವಿಡ್ದು ಇದೇ ಥರ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಗಂಟಲು ನೋವು ಬರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಜ್ವರ ಬರುತ್ತೆ ಅಂತ ಹೇಳಿ. ಕೆಮ್ಮು, ಮೂಗು ಸೋರೋದು, ಉಸಿರಾಟದ ಸಮಸ್ಯೆ ಪ್ರಮುಖವಾಗಿ ಮಕ್ಕಳನ್ನು ಇದು ಬಾಧಿಸುತ್ತೆ ಈ ವೈರಸ್ ಅಂತ ಹೇಳಲಾಗಿದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಿಗೆ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ ಇದು. covid ರೀತಿಯಲ್ಲಿ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಸ್ಯಾನಿಟೈಸೇಷನ್, ಜನಸಂದಣಿಗಳಿಂದ ದೂರ ಇರಬೇಕು ಅಂತ ಹೇಳಿ ಇದರ ಗೈಡ್ಲೈನ್ಸ್ ಒಂದು ಕಡೆ ಹೇಳ್ತಾ ಇದೆ.
कुछ खबरें चल रही हैं मीडिया में जिसमें ये कहा गया है कि china में मेटान्यूमो वायरस का एक आउटब्रेक है और सीरियस है। हमें ऐसा नहीं लगता इन the sense कि यहाँ पे मेटान्यूमो वायरस एक नॉर्मल रेस्पिरेटरी वायरस है जो ज़ुकाम जैसे बीमारी करता है या कुछ लोगों में फ्लू जैसे सिम्टम्स हो सकते हैं, खासकर जो बहुत बूढ़े लोग हैं या बहुत 1 साल से कम उम्र के बच्चे हैं। लेकिन ऐसी कोई सीरियस बीमारी नहीं है जिससे चिंता करने की ज़रूरत है। इन दिनों सर्दी के दिनों में रेस्पिरेटरी वायरस इन्फेक्शंस होते हैं और हमारे हॉस्पिटल्स और इंस्टीट्यूशंस इनको हैंडल करने के लिए तैयार हैं। बेड्स की भी अवेलेबिलिटी है, ऑक्सीजन वगैरह की भी अवेलेबिलिटी है। स्पेसिफिकली दवाइयाँ चाहिए नहीं होती because इसके अगेंस्ट कोई स्पेसिफिक एंटीवायरल ड्रग्स है नहीं।